ನಿಮ್ಮ ಮಗನಿಗೆ ಆವಾಗಲೇ ಕಣ್ಣು ಕಡಿಮೆ ಆಗಿತ್ತಾ?
ಹಾಂ, SCRC ಕಾಲೇಜಲ್ಲಿ ಅಲ್ಲೇ ಪಾರ್ಷಲಿ ಬ್ಲೈಂಡ್ ಆಗಿತ್ತು ಅವನು
ಮಗು ಇದು ನಟರಾಜ್ ಹುಲಿಕಲ್, ಬಿಡಿ ಪಾಪ ಗೊತ್ತಿಲ್ಲ ಅಂತಂದು ಬಿಡ್ಬೋದಲ್ವಾ?
ಅಲ್ವಾ ಸರ್?
ಶೇಡ್ ತಿರ್ಸ್ಕೋತಾನಂದ್ರೆ ಅದು ಎಂತ ದೇವರು.
ಹಾಂ, ಎಂಥ ಪಾಯಿಂಟ್ ಹಾಕಿದ್ರಿ ನೀವೇ ಹೇಳಿ. ನನ್ನ ಹಿಂದೂ ಧರ್ಮದ ಮನೆಯಲ್ಲಿ ನಡೆಯುವಂತಹ ಮೋಸ, ವಂಚನೆ, ದಗಕೋರ್ತನ, ಕೊಳಕನ್ನು ತೆಗೆಯೋದು ನನ್ನ ಕೆಲಸನ, ಬೇರೆ ಧರ್ಮದವರ ಕೆಲಸನ? ಗೆಡ್ಡೆಗಳು ನೋಡಿ,
ಏನಾಗಿದೆ ಸರ್ ಅದು?
ಒದೆ ಕೊಟ್ಟಿದ್ದು ಶಂದೆಯವ್ರು ಬಂದವನು ತ್ರಿಶೂಲದಲ್ಲಿ ಹಿಂಗೆ ಹೊಡೆದಿದ್ದು, ಗೆಡ್ಡೆ ಹಾಗೆ ಇದೆ.
ಓಕೆ,
ಕೋವಿಡ್ ಕಾಲದಲ್ಲಿ ದೇವಸ್ಥಾನಕ್ಕೆ ನಾವೇನು ಮಾಡಿದ್ವಿ?
ಸೀಲ್ ಮಾಡಿದ್ದು.
ಸೀಲ್ ಮಾಡಿದ್ವಿ. ನಿಜವಾದ ಅಗಾಧವಾದ ಶಕ್ತಿ ಅಲ್ಲಿದ್ದಿದ್ರೆ, ಅದು ಚರ್ಚ್ ಆಗಲಿ ಮಸೀದಿ ಆಗಲಿ ಇದ್ದಿದ್ರೆ, ಹಿಂಗಂದ್ರೆ ಸಾಕು, ಒಂದು ಸಣ್ಣ ಬ್ಯಾಕ್ಟೀರಿಯಾನ ಓಡಿಸ್ಬೋದಾಗಿತ್ತಲ್ವಾ?
ಏನನ್ನು ಓಪನ್ ಮಾಡಿದ್ವಿ? ಹಾಸ್ಪಿಟಲ್ಗಳು ಓಪನ್ ಮಾಡಿದ್ವಿ.
Yes sir.
So ವಿಜ್ಞಾನ. ಕೆಲವೊಬ್ಬರು ಜನರ ತಿಳುವಳಿಕೆಗಳು ಅಥವಾ ತಪ್ಪು ತಿಳುವಳಿಕೆ ಏನಂದ್ರೆ, ನೀವು ಕೇವಲ ಹಿಂದೂ ಧರ್ಮದ
ಎಸ್, ಈ ಪ್ರಶ್ನೆ ನಿಮ್ಮಿಂದ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ನಾನು.
ಹೌದು, ಇಲ್ಲ ನನಗೆ ಇದು ಯಾಕಂದ್ರೆ ನನಗೆ ಗೊತ್ತು, ನಿಮ್ಮ ಉತ್ತರ ನಂಗೆ ಗೊತ್ತು, ಬಟ್ ಕೆಲವೊಬ್ರು ಮನಸ್ಸಲ್ಲಿ ಇರುವಂಥ ಡೌಟ್ ಇದು. ಬೆನ್ನಿ ಹಿನ್ನ ಬಗ್ಗೆ ನೀವು ಮಾತಾಡಿದ್ರೆ ಅಂತ ನಂಗೆ ಗೊತ್ತು, ಬಟ್ ಭಾಳಷ್ಟು ಜನರ ಒಂದು ಪ್ರಶ್ನೆ, ನೀವು ಕೇವಲ ಹಿಂದೂ ಧರ್ಮದಲ್ಲಿರುವ ಮೂಢನಂಬಿಕೆಗಳನ್ನಷ್ಟೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಬಿಟ್ಟರೆ ನೀವು ಕ್ರಿಶ್ಚಿಯನ್ ಧರ್ಮದಲ್ಲಿರುವಂಥ ಮೂಢನಂಬಿಕೆಗಳು, ಮುಸ್ಲಿಂ ಧರ್ಮದಲ್ಲಿರುವ ಮೂಢನಂಬಿಕೆಗಳು ಅಥವಾ ಇನ್ನಿತರ ಧರ್ಮದಲ್ಲಿರುವ ಮೂಢನಂಬಿಕೆಗಳನ್ನ ನೀವು ಟಾರ್ಗೆಟ್ ಮಾಡ್ತಾ ಇಲ್ಲ ಅಂತ.
ಎಸ್, ಗೌರೀಶ್ ಅಕ್ಕಿ ಹತ್ರ ಬರ್ತೀನಿ ಅಥವಾ ಇನ್ಯಾರೋ ನನ್ನ ಇಂಟರ್ವ್ಯೂ ಮಾಡ್ತಾರೆ ಅಂದರೆ ಈ ಪ್ರಶ್ನೆ, ಏಕೆಂದರೆ ಲಕ್ಷಾಂತರ ಜನ ಒಂದು ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ ಅಂದರೆ ಅದರಲ್ಲಿ 20% ಈ ಪ್ರಶ್ನೆಗಳು ಇದ್ದೇ ಇರ್ತವೆ.
ಹೌದು.
ನೀವು ಯಾವ್ದಾದ್ರು ನನ್ನ ಯೂಟ್ಯೂಬ್, ನಂದೇ ಯೂಟ್ಯೂಬ್ hulikal nataraj ಅಫಿಷಿಯಲ್ ಯೂಟ್ಯೂಬ್ ನೋಡಿದ್ರೆ ಯಾವ್ದಾದ್ರು ಒಂದು ಹಾಕಿದರೆ, ಇಲ್ಲಿ ವೇದಿಕೆಯಲ್ಲಿ ಹೇಳ್ಬೋದು ಗೊತ್ತಿಲ್ಲ, ನನ್ನ ಬೈಲಿ ನಮ್ಮ ಪತ್ನಿಗಳು, ಮಕ್ಕಳು, ತಾಯಂದಿರು ಎಲ್ಲರನ್ನೂ ತಗೊಂಡು ಬೈತಾರೆ, ಎಲ್ಲರನ್ನೂ. ಅವ್ರು ತಪ್ಪು ಮಾಡಿ ಒಬ್ಬ ಏನು ಹೇಳ್ಬಿಟ್ಟ, ನಿನ್ನ ದೇವರನ್ನು ಇಲ್ಲ ಅಂತ ಹೇಳಿದಕ್ಕೆ ನಿನ್ನ ಮಗನಿಗೆ ಕಣ್ಣು ಹೋಯ್ತು ಅಂತ ಹೇಳ್ದ ಒಂದು ದೊಡ್ಡ ಟಿವಿನಲ್ಲಿ.
ಓ, Okay okay,
ಅದಕ್ಕೆ ನನ್ನ ಮಗ ಕೊಟ್ಟಿದ್ದು ಉತ್ತರ ಏನು ಗೊತ್ತಾ? ನಿಜವಾಗ್ಲೂ ದೇವರು ಅಂತಕ್ಕಂಥ ಶಕ್ತಿ, ನೀನು ಅನ್ಕೊಂಡಿರುವಂಥ ದೇವರು ಅಂತಕ್ಕಂಥ ಶಕ್ತಿ ಇದ್ದಿದ್ರೆ, ನಮ್ಮಪ್ಪ ದೇವ್ರನ್ನ ನಿಜವಾಗ್ಲೂ ಬೈದಿದ್ರೆ ನಮ್ಮಪ್ಪನ ಕಣ್ಣು ಹೋಗ್ಬೇಕು.
ಕರೆಕ್ಟ್,
ಆದರೆ ನನ್ನ ಕಣ್ಣು ಹೋಗ್ತೇನೆ, ಹೋಗಿ ಕಿತ್ಕೊಂಡಿದ್ದಾನೆ ಅಂದರೆ ಹಾಗಾದರೆ ದೇವ್ರು ಎಲ್ಲಿದ್ದಾನೆ? ನನ್ನ ಮಗನ ಪ್ರಶ್ನೆ, ನನ್ನ ಪ್ರಶ್ನೆ ಅಂತ.
ಗೊತ್ತಾಯ್ತು. ಅಂದರೆ ನಾನು ಇದಕ್ಕೆ ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ.
ಹಾಗೆ
ಮನುಷ್ಯರು ದೇವರನ್ನ ತಮ್ಮ ಥರನೇ ಅನ್ಕೊಂಡ್ಬಿಟ್ಟಿದ್ದಾರೆ.
ಎಸ್
ಈಗ ನೀವು ನನ್ನ ಬೈದ್ರೆ ನಾನು ನಿಮ್ಮನ್ನು ಬೈತೀನಿ ಅಥವಾ ನಿಮ್ಮ ಮಗನ ಬೈತೀನಿ. ದೇವರು ಹಂಗಾದ್ರೆ ನಮ್ಮ ಮನುಷ್ಯನಿಗೂ ಮತ್ತು ದೇವ್ರಿಗೆ ಏನು ವ್ಯತ್ಯಾಸ ಉಳಿತು ಅಲ್ವಾ?
ಅಲ್ವಾ ಸರ್?
ಈಗ ನೀವು ದೇವರ ಇಲ್ಲ ಅಂತ ನೀವು ಹೇಳ್ತಾ ಇದ್ರೆ ದೇವ್ರು ಎಂಥ ದಯಾಮಯಿ ಅಥವಾ ಸರ್ವಾಂತರ್ಯಾಮಿ, ನಾವು ಕರುಣಾಳು ಅಂತಂತೀವಿ. ಮಗು ಇದು ನಟರಾಜ್ ಹುಲಿಕಲ್, ಬಿಡಿ ಪಾಪ ಗೊತ್ತಿಲ್ಲ ಅಂತಂದು ಬಿಡ್ಬೋದಲ್ವಾ?
ಅಲ್ವಾ ಸರ್?
ಶೇಡ್ ತಿರ್ಸ್ಕೋತಾನಂದ್ರೆ ಅದು ಎಂಥ ದೇವರು?
ಹಾಂ, ಎಂಥ ಪಾಯಿಂಟ್ ಹಾಕಿದ್ರಿ. ದೇವ್ರು ಯಾವತ್ತೂ ಸೇಡ್ ತೀರ್ಸ್ಕೊಳ್ಳಿಲ್ಲ.
ಕರೆಕ್ಟ್.
ಇಲ್ಲಿ ಸೇಡ್ ತೀರಿಸ್ಕೋತಾ ಇರೋರು ಯಾರು? ದೇವ್ರನ್ನ ಮುಂದೆ ಇಟ್ಕೊಂಡು ಮನುಷ್ಯ ಮನುಷ್ಯನ ನಡುವೆ ಚರ್ಚೆ ಆಯಿತು. ಆ ವ್ಯಕ್ತಿಗೆ ನಿಜವಾದ ದೇವರು, ಆ ವ್ಯಕ್ತಿಗೆ ಮನಸ್ಥಿತಿ ನೋಡು, hulikal nataraj ಹುಲಿಕ ದೇವ್ರನ್ನ ಬೈದಿಲ್ಲ ಅಥವಾ ಇನ್ನೂ ಏನೂ ಮಾಡಿಲ್ಲ, ನಾನು ಅವನಿಗೆ ಬುದ್ಧಿವಾದ ಹೇಳ್ಕೊತೀನಿ, ನೀನು ಆ ಮಗನ ಬಗ್ಗೆ ಮಾತನಾಡಬೇಡ ಅಂತ ವಿಕೃತ ಮನಸ್ಸನ್ನು ಸೃಷ್ಟಿ ಮಾಡ್ಕೊಳ್ಳೋದೆಲ್ಲ ಇದ್ದಿದ್ರೆ, ಅದೇ ಒಬ್ಬ ಹುಡುಗನಿಗೆ, ಆ ಹುಡುಗನಿಗೆ ಆ ಮನಸ್ಸು ಕೇಳಿದಾಗ ಅವನ ಚಾಲೆಂಜ್, ನನಗೆ ಅವನು ಅಂದಿದ್ದು ಸತ್ಯ, ಒಳ್ಳೇದಾಯಿತು. ಯಾಕೆಂದರೆ ಅವತ್ತೇ ನನ್ನ ಮಗ ಚಾಲೆಂಜ್ ತೊಗೊಂಡ. ಇನ್ನೂ ಒಂದು ಹೇಳ್ತೀನಿ ದುರಂತನ, ನನ್ನ ಮಗ LLB SGRC ಕಾಲೇಜಿಂದ ಬರ್ತಿದ್ದ. ಒಂದು ಮೂರಿ ಇತ್ತು, ಬಿದ್ದುಬಿಟ್ಟ ಸರ್ ಸಂಜೆ.
ನಿಮ್ಮ ಮಗನಿಗೆ ಆವಾಗಲೇ ಕಣ್ಣು ಕಡಿಮೆ ಆಗಿತ್ತಾ?
ಹಾಂ, SGRC ಕಾಲೇಜಲ್ಲಿ ಅಲ್ಲೇ ಪಾರ್ಷಲಿ ಬ್ಲೈಂಡ್ ಆಗಿತ್ತು ಅವನು. By birth partially blind, retina problem ಅಲ್ಲ ಅವನಿಗೆ, ರೂಟ್ ಪ್ರಾಬ್ಲಮ್. ಅವನು ಅಲ್ಲಿ ಬಿದ್ದೋಗ್ಬಿಟ್ಟ. ನಾನು ಇದೇ ಅವಾಗ ಸುವರ್ಣ ಮತ್ತು TV9 ಇತ್ತು, ಇನ್ನೊಂದು ಯಾವುದೋ ಪಬ್ಲಿಕ್ TV ಇತ್ತು, ಯಾವುದೋ TVಗೆ ಚರ್ಚೆ ಮಾಡೋಕ್ಕೆ ನಾನು ಅವಾಗ ಬಸ್ಸಲ್ಲಿ ಬಂದು ಹೋಗೋದು. ಅಷ್ಟೊತ್ತಿಗೆ ನನ್ನ ಮಗ ಏನು ಮಾಡ್ದ, ಅಲ್ಲಿ ಬಿದ್ದುಬಿಟ್ಟಿದ್ದ, ಮಳೆ ಬರ್ತಿತ್ತು, ಬಿದ್ದಿದ್ದ. TV ಅವ್ರ ಹೆಸ್ರು ಹೇಳ್ಬಾರ್ದು, ಒಬ್ಬ ಕ್ಯಾಮ್ರಾಮ್ಯಾನ್ ಆ ಹುಡುಗ ಬಿದ್ದಿರೋದು ಹಿಂಗೆಲ್ಲ ಹಾಕಿ ತಗೊಂಡ ಆದಮೇಲೆ ನನಗೇನು ಪ್ರಶ್ನೆ ಕೇಳಬೇಕು, ನಿಜವಾದ ಅಪ್ಪನೇನ್ರಿ ನೀವು ಇಂಥ ಹುಡುಗನ ಇಲ್ಲಿ ಬಿಟ್ಟಿದ್ದೀರಾ ಅಂತ. ಒಬ್ಬ ಕ್ಯಾಮ್ರಾಮ್ಯಾನ್. ನನಗೆ ಅಳು ಬರಲಿಲ್ಲ, ಸಿಟ್ಟು ಅಗಾಧವಾಗಿ ತಡೀತು. ನಾನು ಹೇಳಿದೆ, ನಾನೇನು ದಡ್ಡ ಕಣಪ್ಪ, ಹುಟ್ಟಿಸಿ ಬಿಟ್ಬಿಟ್ಟಿದ್ದೀನಿ, ಆದರೆ ಈ ಗೋರಿ ಮೋರಿ ಇದೆಯಲ್ಲ, ಇದು ಮುಚ್ಚಲನ್ನ ಮುಚ್ಚುತ್ತಲೇ ಇದ್ದಕ್ಕಂಥ ವ್ಯಕ್ತಿ ಯಾರಪ್ಪ? ಮುಚ್ಚಿದ್ರೆ ಹುಡುಗ ಬೀಳ್ತಿದ್ನೇನಪ್ಪ? ಯೋಚನೆ ಮಾಡೋಂದೆ. ನೋಡಿ, ಎಲ್ಲಿದ ಯಾರೋ ಮಾಡಿದ ತಪ್ಪಿಗೆ ಯಾರ್ಯಾರು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಅಂತ. ಹಾಗೆ ಇಲ್ಲಿಗೆ ನಾನು ದೇವ್ರ ಹತ್ರ ಬರ್ತೀನಿ. ಅಕ್ಕಿ, ನೀವು ಪ್ರಜ್ಞಾವಂತರಿದ್ದೀರಿ, ಒಳ್ಳೊಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಿ, ಇದು ನನ್ನ ಮನೆ ಅಂತ ಅನ್ಕೋತಿ. ಧರ್ಮ ಹಿಂದೂ ಧರ್ಮದಲ್ಲೇ ನಾನು ಹುಟ್ಟಿದ್ದೀನಿ, ಲಿಂಗಾಯತ ಧರ್ಮದಲ್ಲೇ ಹುಟ್ಟಿದ್ದೀನಿ, ನಾನು ಮಾನವ ಆಗಿದ್ದೀನಿ. ಆಮೇಲೆ ಮನುಷ್ಯ ಹುಟ್ಟುವಾಗ ಮಾನವ ಆಗ್ತಾನೆ, ಆಮೇಲೆ ನಾವೆಲ್ಲ ಕಟ್ಟಿಕೊಂಡಿರೋದು, ನಮ್ಮ ತಂದೆ ತಾಯಿ ಏನು ಕಟ್ಟಿದ್ರು, ಲಿಂಗ ಕಟ್ಟಿದ್ರು, ಅದು ಕಟ್ಟಿದ್ರು, ಇದು ಕಟ್ಟಿದ್ರು, ಈ ಜಾತಿಗೆ ಸೀಮಿತ ಆಗಿದ್ದೀನಿ. ಇದನ್ನು ಬಿಟ್ಟು ನಾನು ಹೊರ ಬಂದಿದ್ದೀನಿ, ಮನುಷ್ಯ ಧರ್ಮದಲ್ಲಿದ್ದೇನೆ. ನಾನು ಮೂಲ ಯಾರು? ಮಾನವ ಧರ್ಮ. ಆಮೇಲೆ ನಮ್ಮನ್ನು ಮಾಡಿದ್ಯಾರು? ನಮ್ಮ ಹಿಂದೂ ಧರ್ಮ. ನಂದು ಹಿಂದೂ ಧರ್ಮದ ಮನೆ ಅಂತ ಅಂದ್ಕೊಳ್ಳೋಣ.
ನೀವೇ ಹೇಳಿ, ನನ್ನ ಹಿಂದೂ ಧರ್ಮದ ಮನೆಯಲ್ಲಿ ನಡೆಯುವಂತಹ ಮೋಸ, ವಂಚನೆ, ದಗಕೋರ್ತನ, ಕೊಳಕನ್ನು ತೆಗೆಯೋದು ನನ್ನ ಕೆಲಸನ, ಬೇರೆ ಧರ್ಮದವರ ಕೆಲಸನ?
ನಮ್ಮ ಕೆಲಸ.
ನನ್ನ ಮನೆಯ ಧರ್ಮದ ಈ ಕೊಳಕಿದೆ, ನೀವು ಹಿಂಗೆ ಆಡಿದ್ರೆ ಇನ್ನೊಬ್ಬರ ಧರ್ಮದವನು ಬಂದು ಆಡ್ಕೋತಾನೆ, ಆ ಧರ್ಮದನ್ನು ಆಡ್ಕೋತಾನೆ, ಈ ಧರ್ಮದ ಮೇಲೆ ನಾವು ಈ ಆಡಿಸ್ದಂಗೆ ಅವನ ಮುಂದೆ ಕಾಲು ಜಾರಿ ಬಿದ್ದಂಗೆ ಆಗಲ್ವಾ? ನಮ್ಮ ಧರ್ಮ ಬೀದಿಗೆ ಬಂದು ಬೀಳಲ್ವಾ? ಬೇಡ್ರಪ್ಪ, ನಮ್ಮಲ್ಲಿ ಧರ್ಮದ ಹೆಸರಿನಲ್ಲಿ ಸುಳ್ಳು ಹೇಳ್ಬೇಡಿ, ದೇವ್ರ ಹೆಸರಿನಲ್ಲಿ ಸುಳ್ಳು ಹೇಳ್ಬೇಡಿ. ಆಮೇಲೆ ಅಲ್ಲೆಲ್ಲಿ ಇಲ್ಲಿ ನಡೀತಾ ಇದೆ, ಅಲ್ಲಿ ನಡೀತಾ ಇದೆ, ಯಾವುದೋ ಧರ್ಮದವ್ರು ಕೊಡಲ್ಲ ನನಗೆ. ನನ್ನ ಧರ್ಮದ ವ್ಯಕ್ತಿಗಳೇ, ಸಾರ್ ಇಲ್ಲಿ ದೇವ್ರ ಹೆಸ್ರಿನಲ್ಲಿ ಹಿಂಗೆ ಮೋಸ ಮಾಡ್ತಾನೆ ಸರ್, ಸರ್ ಇಲ್ಲಿ ಮಂತ್ರವಾದಿ ಹೆಸ್ರಿನಲ್ಲಿ ಒಂದು ಹೆಣ್ಮಗನ ಹೊಡಿತಾ ಇದ್ದಾನೆ ಸರ್, ಸರ್ ಇಲ್ಲಿ ಈ ಮನೇಲಿ ಹಿಂಗೆ ನಡೀತಾ ಇದೆ ಸರ್ ಅಂತ ನಮ್ಮ ಧರ್ಮದವರ ಬೇರೆ ಧರ್ಮದವ್ರು ಹೇಳೋದು ನಾನು ಸಾಕ್ಷಿ ಕೊಡ್ತೀನಿ, ಸಾಕ್ಷಿ ಇಲ್ಲದೆ ಇಟ್ಕೊಳ್ಳೋದು. ನಮ್ಮ ಧರ್ಮದವರೇ ಮೋಸ ಹೋದ್ರು ನಮ್ಮ ಧರ್ಮದವರೇ. ಹಾಗಾದ್ರೆ ನನ್ನ ಧರ್ಮನ ನಾನು ಕ್ಲೀನ್ ಮಾಡಬೇಕಾಗಿದ್ದು ನನ್ನ ಕೆಲಸ. ಹಾಗಾದರೆ ಬೇರೆ ಧರ್ಮದಲ್ಲಿ ಇದೆ ಅಂತ ಹೇಳ್ತಾರಲ್ಲ, ಆ ಧರ್ಮದವ್ರು ಒಬ್ಬರೂ ನಮಗೆ ತಂದು ಕೊಡಲ್ಲ, ಅಲ್ಲಿ ನಡೀತಾ ಇದೆ ಅಂತ ಹೇಳಲ್ಲ. ಹಾಗೂ ಅಪ್ಪಿತಪ್ಪಿ ಎಲ್ಲರೂ ಕೊಡ್ತಾರೆ. ಅದನ್ನು ಕೂಡ ಮುಸ್ಲಿಮ್ಸಲ್ಲಿ ಅಸ್ಲಂ ಬಾಬನ ಬಯಲು ಮಾಡಿದ್ದು ಯಾರು ಸಹ ಜೀವದ ಹಂಗೆ ತೋರ್ದು ಬೆನಿನ್ನ ಅಂಥ ನಮ್ಮ ದೇಶದ ಪ್ರಧಾನಮಂತ್ರಿಗಳೇ ಹಂಗೆ ತಲೆ ತಿರುಗಿ ಬಿದ್ದೋದ್ರು. ಅಂಥ ಟೈಮ್ನಲ್ಲಿ ನಾನು ಅದನ್ನು ಬಯಲು ಮಾಡಿದಾಗ ಎಲ್ಲ ಟಿವಿನಲ್ಲಿ ನೀವು ಇಟ್ಕೊಂಡ್ರಿ.
ಯಾವ್ದು ಹೇಳಿ?
ಬೆನಿನ್ನು
ಬೆನ್ನಿನ್ ಗೊತ್ತು, ಪ್ರಧಾನಮಂತ್ರಿದು ಏನು ಹೇಳಿದ್ರಿ?
ಒಬ್ಬ ಪ್ರಧಾನಮಂತ್ರಿ ಬೆನಿನ್ ಹತ್ರ ಹೋದ್ರು, ಹಿಂಗೆ ಅಂತಿದ್ದಂಗೆ ಅವರು ಹಿಂಗಾಗ್ಬಿಟ್ರು. ನಮ್ಮ ದೇಶದಲ್ಲಿ
ಯಾವ್ದು ಬೇರೆ ದೇಶ? ನಮ್ಮ ದೇಶದ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಏನೋ ನಿಮ್ಮ ಪ್ರಧಾನಮಂತ್ರಿ
ಬೆಂಗಳೂರಲ್ಲಿ ಪ್ರಧಾನಮಂತ್ರಿಗಳು,
ಯಾರು ಸರ್?
ಅದು ಹೆಸರು ಹೇಳೋದು ಬೇಡ ಬೇಡ.
ಓಕೆ.
ಆದರೂ ಆವಾಗ ನಾವು ನನ್ನನ್ನು ಭಾಳಷ್ಟು ಜನ ಅಟ್ಯಾಕ್ ಮಾಡಿದ್ರು. ಆವಾಗ ಯಾರು ಬಂದಿದ್ರು? ನಮ್ಮ ಧರ್ಮದವ್ರು ಬಂದ್ರ ನಮ್ಮನ್ನು ಕಾಪಾಡಿದ್ರ? ಜಾಲಹಳ್ಳಿ ಏರ್ಪೋರ್ಟ್ಸಲ್ಲಿ ನಾವು ಗಲಾಟೆ ಮಾಡಿದಾಗ ನಮ್ಮನ್ನು ಇದು ಗಲಾಟೆಗೆ ಪೊಲೀಸ್ನವ್ರು ಬಂದ್ರಲ್ಲ, ಹಿಡ್ಕೊಂಡು ಹೊಡೆದ್ರಲ್ಲ ನಮ್ಮನ್ನು, ನಮ್ಮ ಧರ್ಮದವ್ರು ಯಾರು ಬಂದು ಗಲಾಟೆ, ಏಯ್ ಬೇಡಪ್ಪ ಮಾಡ್ತಾಯಿದ್ದೀರಿ ಅಂತ. ಹಾಗಲ್ಲ ಹೇಳಿ, ನನ್ನ ಧರ್ಮದಲ್ಲಿರುವ ಕೊಳೆಯನ್ನು ಕಸವನ್ನು ನಾನೊಂದಿಷ್ಟು ಗುಡಿಸ್ಲಿಕ್ಕೆ ಹೊರಟಿರೋದೇ ತಪ್ಪ? ನಾನು ಧರ್ಮದ ವಿರೋಧಿನ? ಅದರಲ್ಲೂ ಹಿಂದೂ ಧರ್ಮದ ವಿರೋಧಿನ? ನಿಜವಾದ ಪ್ರಜ್ಞಾವಂತ ಸಮಾಜ ಯೋಚನೆ ಮಾಡಬೇಕಾಗಿದೆ ಸರ್. ಹಾಗೆ ನಮ್ಮ ಧರ್ಮದಲ್ಲಿ ಏನೂ ಬೇಡ, ನನ್ನ ಕೆಲಸನೇ ಇಲ್ವಲ್ಲ, ಮೋಸ ಮಾಡಬೇಡಿ, ದೇವ್ರನ್ನ ಮುಂದಿಟ್ಕೊಂಡು ಮೋಸ ಮಾಡಬೇಡಿ, ಯಾವುದೋ ಇದರಿಂದ ಮುಂದಿಟ್ಕೊಂಡು ಮೋಸ ಮಾಡಬೇಡಿ, ಕಾಯಕ ಮಾಡಿ. ಸಾರ್, ಈ ಸತ್ಯ ಹೇಳಲಿಕ್ಕೆ ಹೊರಟಿದ್ದಕ್ಕೆ ನನ್ನ ಮೇಲೆ ಪಿತೂರಿ, ನಾನ್ ಬೇಲೆಬಲ್ ವಾರಂಟ್. ಹಾಗಾದ್ರೆ ನನಗೇನಾಗಬೇಕು GaurishAkki? ಒಂದೇ ಒಂದು ಸರಳವಾಗಿ ನೋಡಿ, ಮೈ ತುಂಬ ಹೇಡ್ ತಿಂದಿರೋನ ಗೆಡ್ಡೆಗಳು ನೋಡಿ,
ಏನಾಗಿದೆ ಸರ್ ಅದು?
ಒದೆ ಕೊಟ್ಟಿದ್ದು ಶಂದೆಯವ್ರು ಬಂದವನು ತ್ರಿಶೂಲದಲ್ಲಿ ಹಿಂಗೆ ಹೊಡೆದಿದ್ದು, ಗೆಡ್ಡೆ ಹಾಗೆ ಇದೆ.
ಓಕೆ.
ಇಷ್ಟು ಏಟು ತಿನ್ನಿಸ್ಕೊಂಡು ನಾನು ಹಿಂದೂ ಧರ್ಮದ ವಿರೋಧಿ ಅಂತ ಅನ್ನಿಸ್ಕೋಬೇಕಾ? ನನಗೇನಾಗಬೇಕಾಗಿದೆ? ನನ್ನ ಬಾಯಿ ಮುಚ್ಚೋಕ್ಕೆ ಹೊರಟಿದ್ದೀರ. 21ನೇ ಶತಮಾನದಲ್ಲಿದ್ದೀವಿ, ಅಪ್ಡೇಟೆಡ್ ಆಗ್ತಾ ಇದ್ದೀವಿ, ಅಲ್ಲಿ ಮೋಸ ನಡೀತಾ ಇದೆ, ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ, ಹೋಗ್ಬೇಡ್ರಪ್ಪ. ಅದಕ್ಕೆ ನಿಜವಾಗ್ಲೂ ನಮ್ಮ ಹಿಂದೂ ಧರ್ಮದಲ್ಲಿರುವ ಮನಸ್ಸುಗಳು 89% ಹುಲಿಕಲ್ ನಟರಾಜನ್ ಅಪ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ. ಆದರೆ ನಮ್ಮದೇ ಧರ್ಮದಲ್ಲಿದ್ದು ಮೋಸ ಮಾಡುವಂತಹ ಒಂದು 11% ಇದೆಯಲ್ಲ, ನಾನು ಕರೆಕ್ಟಾಗಿ ಹೇಳ್ತೀನಿ, 11% ನನ್ನನ್ನು ದೂಷಿಸ್ತಾ ಇದ್ದಾರೆ ವಿನಃ ನನ್ನ ಹಿಂದೂ ಧರ್ಮದ ವ್ಯಕ್ತಿಗಳು ಯಾರು ಕೂಡ. ಹಾಗಾದರೆ ವಿವೇಕಾನಂದ ಹೇಳಲಿಲ್ವಾ ಸರ್, ವೈಜ್ಞಾನಿಕವಾಗಿ ಚಿಂತನೆ ಮಾಡಿ ಅಂತ? 100 ದೇವರುಗಳನ್ನು ನೂಕಾಚಿ ಭಾರತ ಮಾತೆಯ ಪೂಜಿಸೋಣ ಬಾರ ಅಂತ ಹೇಳಿದವ್ರು ಯಾರು ಸರ್?
Kuvempu.
ಕುವೆಂಪುರು. ವಿವೇಕಾನಂದರು ನನ್ನ ಧರ್ಮ ಅಂತ ಹೇಳಿ ಎಲ್ಲ ಮಾಡಿ ವೈಜ್ಞಾನಿಕವಾಗಿ ಚಿಂತನೆ ಮಾಡೋಕ್ಕೆ ಹೇಳಲಿಲ್ವಾ ಸರ್? ಹಾಗಾದರೆ ವಿವೇಕಾನಂದ ಹಿಂದೂ ವಿರೋಧಿನ? ಇಲ್ಲ, ಮನಸ್ಸುಗಳ ಏನು ವಿಕೃತ ಮನಸ್ಸುಗಳ ವಿರೋಧಿ ಅಷ್ಟೇ. ನಾನು ಈಗಲೂ ಕೂಡ ನನ್ನ ಧರ್ಮದ ಬಗ್ಗೆ ಎಲ್ಲ ಧರ್ಮಗಳಿಗಿಂತ ನನ್ನ ಧರ್ಮ ಶ್ರೇಷ್ಠ. ಆದರೆ ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ದಂಗೆ ನಡ್ಕೊಳ್ಳೋದಿದೆಯಲ್ಲ, ಅದು ನನ್ನ ಧರ್ಮ ಅಂತ ಒಪ್ಕೊಳ್ಳೋಕ್ಕಾಗಲ್ಲ.
Very nice sir. Sir, ಈಗ ನೀವು ಹೇಳಿದ್ರಿ ಅಸ್ಲಂ ಬಾಬಾದು ಅಂತ ಹೇಳಿದ್ರಿ ನೀವು. ಈ ಥರ ನಿಮಗೆ ಬಂದಿರ್ಬೋದಲ್ವ ಬೇರೆ ಧರ್ಮದಲ್ಲಿ ನಡೆಯುವಂಥ ಅನಾಚಾರಗಳು, ದೇವ ಬಿಡಿಸುವಂಥದ್ದು ಕ್ರಿಶ್ಚಿಯನ್ ಧರ್ಮದಲ್ಲಿ ನಿಮ್ಗೆ ಬಂದಿರ್ಬೋದಲ್ವಾ?
ಎಸ್,
ಯಾಕಂದರೆ ನಮ್ದು ಜನ ಧರ್ಮ ನೋಡಿ ನಿಮಗೆ ಕಂಪ್ಲೇಂಟ್ ಕೊಡಲ್ಲ, ಯಾರೋ ಒಂದು ತಪ್ಪು ಮಾಡಿದನ್ನು ಕಂಪ್ಲೇಂಟ್ ಕೊಟ್ಟೆ ಕೊಡ್ತಾರೆ.
ಅಷ್ಟು ಈಗ ಕ್ರಿಶ್ಚಿಯನ್ ಧರ್ಮದಲ್ಲಿ ಮಾಸ್ ಹಿಸ್ಟೀರಿಯಾ ಅಂತ ಬಂತು ಸರ್. ಅವನು ಯಾರೋ ಹಿಂಗಂದರೆ ಕುಣಿತಾ ಈಗಲೂ ನಡೀತಾ ಇದೆ, ಸಾಕಷ್ಟು ಹಾಕಿದ್ದು ನಾನು ಯೂಟ್ಯೂಬಲ್ಲಿ, ಟಿವಿಗಳಲ್ಲಿ ತೋರಿಸಿದ್ದೀನಿ. ಹಿಂಗಂದರೆ ಸಾಕು ಬಿದ್ದೋಗ್ಬಿಡ್ತಾರೆ. This is ನಾವು ಸೈಕಾಲಜಿಕಲ್ ಪ್ರಕಾರ ಮಾಸ್ ಹಿಸ್ಟೀರಿಯಾ ಅಂತ ಅವ್ರದ್ದೇ ಒಂದು ಗುಂಪಿರುತ್ತೆ. ಈಗ ನಮಗೇನಾಗುತ್ತೆ ಅಂದರೆ, ಎಕ್ಸಾಂಪಲ್, ಈಗ ಒಂದು ಒಳ್ಳೆ ಮ್ಯೂಸಿಕ್ ಬರ್ತಾ ಇದ್ದಾಗ ನಾನು ಎಷ್ಟೇ ಗಟ್ಟಿ ಇದ್ದರೂ ಮ್ಯೂಸಿಕ್ ಹಿಂಗೆ ಹೆಂಗೋ ಆಡ್ತಾ ಇರುತ್ತೆ.
ಹೌದು ಹೌದು ಹೌದು.
ಅಂದರೆ ಆ ಮ್ಯೂಸಿಕ್ಕಿಗೆ ನನ್ನ ಮನಸ್ಸು ಒಪ್ಕೊಳ್ಳುತ್ತೆ. ಇಲ್ಲಿ ಹಿಂಗೆ ಆಡ್ತಾ ಇದ್ದ ನೋಡಿದಾಗ ವೀಕ್ ಮೈಂಡ್ ಇದ್ದಾಗ ಕುಣಿಲಿಕ್ಕೆ ಒಳಗೊಳ್ಳುತ್ತೆ, ಅದು ಹಿಸ್ಟೀರಿಯಾಗೆ ಅಲ್ಲಿ ಒಳಗಾಗುತ್ತೆ. ಆ ಥರ ಕುಣಿತಾ ಇದ್ದಂಥವ್ರನ್ನ ಎಲ್ಲರನ್ನೂ ಕೂಡ ನನಗೆ ಕಳಿಸ್ತಾರೆ ಜನ.
ಮೊನ್ನೆ
ಆಮೇಲೆ ಮೊನ್ನೆ ಇಲ್ಲೇ ಬೆಂಗಳೂರು ಹತ್ರ ವೈಟ್ ಫೀಲ್ಡಲ್ಲಿ ಮೇರಿ ಕಣ್ಣಲ್ಲಿ ನೀರು, ಇದೊಂದು ಅದ್ಭುತ. ಕ್ರಿಶ್ಚಿಯನ್ಸ್ ಮೇರಿ ಕಣ್ಣಲ್ಲಿ ಡೈರೆಕ್ಟಾಗಿ ಹೋದೆ ಸರ್ ನಾನು. ಏನ್ರಿ ಇದು ಅಂತ ಹೇಳಿದೆ. ಅಲ್ಲಿ ನೀರು ನಾವು ಹೋದಕ್ಕೆ ಬರಲಿಲ್ಲ, ಫಸ್ಟೇ ಬಂದು ರೆಡಿ ಇತ್ತು. ನಾನು ಒಂದೇ ಪ್ರಶ್ನೆ ಮಾಡಿದೆ, ಇದನ್ನೆಲ್ಲ ತೆಗೆದುಬಿಡಿ, ನಾನು ಇವತ್ತೆಲ್ಲ ಕೂತ್ಕೋತೀನಿ, ಮೇರಿ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬಂದ್ಬಿಟ್ರೆ ಸಾಕು, ನಿಮ್ಮ ಧರ್ಮಕ್ಕೆ ನಾನು ಬರ್ತೀನಿ ಅಂತ ಹೇಳಿದೆ. ಬರಲಿಲ್ಲ. ಯಾಕೆ? ಈ ಧರ್ಮದ ಜನ ಆ ಧರ್ಮವನ್ನು ಒಪ್ಕೊಳ್ಬೇಕು ಅಂತೇಳಿ ಮಾಡುವ ಒಂದು ತಂತ್ರ.
ಓಕೆ.
ಹ್ಮ್ ಹ್ಮ್ ಮತಾಂತರ.
ಮತಾಂತರ ತಂತ್ರ. ನಿನ್ನೆ ಯಾದಗಿರಿ ಹತ್ರ ಗೋರಿಗಳು ಮಸೀದಿಗಳ ಮೇಲೆ ಹಾಕಿದಂಥ ಸಮಾಧಿಗಳಿರ್ತಾವಲ್ಲ, ಗೋರಿಗಳ ಮೇಲೆ ಆ ಬುರ್ಕ ಹಾಕ್ತಾರೆ, ಅಂದರೆ ಬಟ್ಟೆ ಹಾಕ್ತಾರೆ, ಅದು ಗಾಳೀಲಿ ಆಡುತ್ತೆ, ಉಸಿರಾಡುತ್ತೆ. ಸೈನ್ಸ್ ಹೇಳುತ್ತೆ, ಭೂಮಿ ಒಳಗಡೆ ಸತ್ತವನು ಅವನು ದೇವರಾಗಿರಲಿ, ಮನುಷ್ಯ ಆಗಿರಲಿ, ರಾಕ್ಷಸ ಆಗಿರಲಿ, ಸತ್ತವನು ಮಣ್ಣಾಗೋಗ್ತಾನೆ. ಆದರೆ ಅದು ಉಸಿರಾಡುತ್ತೆ ಅಂತ ಹೇಳೋದು ಪ್ರಾಕ್ಟಿಕಲ್ ನಾನು ಮಾಡಿದೆ. ಅದು ಹೇಗೆ ಉಸಿರಾಡುತ್ತೆ? ಗಾಳಿ ಹಿಂಗೆ ಬೀಸ್ತಾ ಇರುತ್ತೆ, ಆ ಬುರ್ಕದಲ್ಲಿ ಎರಡು ಪದ್ರಗಳಿರ್ತವೆ, ಮೇಲ್ಪದ್ರ ಒಳಗಡೆ ಪದ್ರ. ಈ ಒಳಗಡೆ ಚೀಲ ಇದ್ದಂಗೆ ಹಿಂಗೆ ಚೀಲ ಇರುತ್ತೆ, ಈ ಗಾಳಿ ಒಳಗಡೆಗೆ ಹಿಂಗೆ ಹೋಗಿ ನೂಕುತ್ತೆ, ಹಿಂಗೆ ಉಸಿರಾಡ್ದಂಗೆ ಆಡುತ್ತೆ. This is science. ಎಲ್ಲ ಧರ್ಮದಲ್ಲೂ ಕೂಡ ಮೌಢ್ಯತೆ ಇದೆ. ಇದೇ ಮುಸ್ಲಿಂ ಧರ್ಮದಲ್ಲಿ ಸತ್ತವನು ಇಲ್ಲ, ಅವನು ಬರಲ್ಲ, ದೇವರಾಗಲ್ಲ ಅನ್ನೋ ಸಮಾಧಿನೇ ಕಟ್ಟಬಾರ್ದು ಅಂತ ಹೇಳ್ತಾರೆ. ನಾನು ಕುರಾನು ಓದಿದ್ದೀನಿ, ಬೈಬಲ್ಲು ಓದಿದ್ದೀನಿ. ಆದರೆ ಅದರಲ್ಲೊಂದು ಧರ್ಮ ಇದೆ, ಶಿಯಾ, ಶುಕ್ಕಿ, ಸುನ್ನಿ, ಇವ್ರು ಯಾವುದೋ ಒಂದು ಗ್ರೂಪ್ ಇದೆ. ಆಗ ಆ ಗ್ರೂಪ್ ನಂಬ್ತಾರೆ, ಮೌಢ್ಯತೆ ಇದೆ. ಯಾಕೆ ಮೌಢ್ಯತೆ ಇದೆ? ನಾವು ಇನ್ನೂ ಶಿಕ್ಷಣ ಕೊಟ್ಟಿಲ್ಲ ಆ ಲೆವೆಲಲ್ಲಿ, ನಂಬ್ಕೊಂಬಂದಿದ್ದಾರೆ. ಅದನ್ನೂ ಕೂಡ ಬಯಲು ಮಾಡಿದ್ದೀನಿ. ಸಾಕಷ್ಟು ಕಡೆ ಬೆಂಕಿಲಿ ಹೋಗ್ತಾ ಇದ್ದರೆ ಬಾಬಯ್ಯನ ಜಲ್ದಿ ಹಿಂಗೆ ಬೆಂಕಿಲಿ ಕೊಡೋದು. ಹಾಗಾದ್ರೆ ನಿಜವಾಗ್ಲೂ ಬಾಬಯ್ಯ ಅಲ್ಲಿದ್ದಿದ್ರೆ, ನನ್ನ ಪ್ರಶ್ನೆ, ಬೆಂಕಿಲಿ ಹೋಗ್ತಾ ಇದ್ದಾಗ ಬಿದ್ದ ಅವನು ಮನುಷ್ಯ ಏನೋ ಬೆಂಕಿಲಿ ಹೋಗ್ತಿದ್ದ, ಆ ಬಾಬಯ್ಯ ಅವನಿಗೆ ಮನ್ಸು ಕೊಟ್ಟು, ಹೇಯ್ ಎದ್ದು ಬಾರೋ, ನಿನಗೇನೂ ಆಗಲ್ಲ ಅಂತ ಎಲ್ಲೂ ಬಾಬಯ್ಯ ಹೇಳಲಿಲ್ಲ, ಸತ್ತು ಹೋಗ್ಬಿಟ್ರು
ಹೌದು, ಇತ್ತೀಚೆಗೆ ಕೂಡ ನಡೀತಿ ಈ ಥರ ಘಟನೆ.
ಅಲ್ವಾ ಸರ್? ಈಗ ಇತ್ತೀಚೆಗೆ ಹೊಸಪೇಟೆನಲ್ಲಿ ಇಬ್ಬರು ಸತ್ತರು. ಬೇಡ, ಇನ್ನೂ ಒಂದು ಎಕ್ಸಾಂಪಲ್ ನಾನು ಕೊಡ್ತೀನಿ. ಕೋವಿಡ್ ಬಂತು ಸರ್, ಲಕ್ಷಾಂತರ ವರ್ಷಗಳಿಂದ ದೇವ್ರನ್ನ, ಅದು ಅಲ್ಲ ಆಗಿರಲಿ, ಯೇಸು ಆಗಿರಲಿ, ಎಲ್ಲ ಆಗಿರಲಿ, ಮಸೀದಿ, ಮಂದಿರ, ಚರ್ಚ್ ಎಲ್ಲ ಕೋಟ್ಯಾನು ಮನುಷ್ಯ ಹುಟ್ಟಿದಾಗ್ಲಿಂದನು, ಅಂದರೆ ಅವನಿಗೆ ಭಯ ಸ್ಟಾರ್ಟ್ ಆದಾಗ್ಲಿಂದ, ಹುಟ್ಟಿದಾಗ್ಲಿಂದ ಅಂತ ಹೇಳಲ್ಲ, ನಂಬ್ಕೊಂಬಂದು ಅಲ್ವಾ ಸರ್?
ಹೌದು,
ಕೋವಿಡ್ ಬಂತಲ್ವ ಸರ್? ಕೋವಿಡ್ ಕಾಲದಲ್ಲಿ ದೇವಸ್ಥಾನಕ್ಕೆ ನಾವೇನು ಮಾಡಿದ್ವಿ?
ಸೀಲ್ ಮಾಡಿದ್ದು.
ಸೀಲ್ ಮಾಡಿದ್ವಿ. ನಿಜವಾದ ಅಗಾಧವಾದ ಶಕ್ತಿ ಅಲ್ಲಿದ್ದಿದ್ರೆ, ಅದು ಚರ್ಚ್ ಆಗಲಿ ಮಸೀದಿ ಆಗಲಿ ಇದ್ದಿದ್ರೆ, ಹಿಂಗಂದ್ರೆ ಸಾಕು, ಒಂದು ಸಣ್ಣ ಬ್ಯಾಕ್ಟೀರಿಯಾನ ಓಡಿಸ್ಬೋದಾಗಿತ್ತಲ್ವ? ಓಡ್ಸೋಕ್ಕಾಗ ಅಂದರೆ ಇಷ್ಟು ವರ್ಷ ದೇವರೇ ನನ್ನ ಕಾಪಾಡು, ದೇವರೇ ಅಲ್ಲ ಇಲ್ಲಲ್ಲ ರಸಲಿಲ್ಲ ಯೇಸು ಅಂತ ಹೇಳ್ಕೊಂಬಂದಿದ್ವಲ್ಲ, ಅವತ್ತು ಏನಾಯ್ತದು? ನನ್ನ ಪ್ರಕಾರ ಅಕ್ಕಿ ಇಲ್ಲಿದೆಯಲ್ಲ, ನಮ್ಮ ಭೂಮಿ ಮೇಲೆ ನಾವು ಮಾಡ್ಕೊಂಡಿದ್ದೀವಲ್ಲ ಸಮಾಧಾನದ ಸರಕುಗಳು, ಇದೆಲ್ಲ ಮನುಷ್ಯನ ಸೃಷ್ಟಿ.
ಮನುಷ್ಯನೇ ಸ್ವಾರ್ಥಕ್ಕೂ ಮಾಡ್ಕೊಂಡಿದ್ದಾನೆ, ಕೆಟ್ಟದ್ದಕ್ಕೂ ಮಾಡ್ಕೊಂಡಿದ್ದಾನೆ, ಎಲ್ಲದಕ್ಕೂ ಈ ಒಂದೇ ಏನು ಕೈವಾಡ.
ಎಸ್. ಸೊ ಅಲ್ಲಿ ನೀವು ಹೇಳ್ತಿರ್ಬೇಕು, ನನಗೊಂದು ಭಾಳ ಬ್ಯೂಟಿಫುಲ್ ಅನ್ನಿಸ್ತು ನೀವು ಹೇಳ್ತಿರ್ಬೇಕಾದ್ರೆ, ದೇವಸ್ಥಾನಗಳನ್ನ ಸೀಲ್ ಮಾಡಿದ್ವಿ, ಮಸೀದಿಗಳನ್ನ ಸೀಲ್ ಮಾಡಿದ್ವಿ, ಚರ್ಚ್ಗಳನ್ನ ಸೀಲ್ ಮಾಡಿದ್ವಿ, ಏನನ್ನು ಓಪನ್ ಮಾಡಿದ್ವಿ? ಹಾಸ್ಪಿಟಲ್ಗಳನ್ನ ಓಪನ್ ಮಾಡಿದ್ವಿ.
Yes sir,
so ವಿಜ್ಞಾನ.
ಅಲ್ಟಿಮೇಟ್. ನಾವೆಲ್ಲಿ ಅಂದರೆ ಈ ವೈರಸ್ ಬಂದಿದ್ದು ಮನುಷ್ಯನಿಂದಾನೆ. ವೈರಸ್ಸನ್ನು ನಿರ್ಮೂಲನ ಮಾಡೋಕ್ಕೆ ಶ್ರಮಪಟ್ಟಿದ್ದು ಯಾರು? ಯಾವತ್ತು ಪೊಲೀಸ್ ಇಲಾಖೆ ಎಷ್ಟು ಶ್ರಮ ಪಡ್ತು, ನರ್ಸ್ಗಳು, ಅಂಗನವಾಡಿ ಸಹಾಯಕರು, ಆರೋಗ್ಯ ಸಹಾಯಕರು, ವೈದ್ಯರು. ಎಲ್ಲೋ ಒಂದು ಹಾಸನದ ಹತ್ರ ನೀವು ಕೇಳಿದಿರಿ, ಆಸ್ಪತ್ರೆಗೆ ಆಕೆ ಬರ್ತಾಳೆ, ಮಗು ಅಲ್ಲಿ ಸತ್ತೋಗಿರುತ್ತೆ, ಆಸ್ಪತ್ರೆ ಜನ ಉಳಿಸ್ತಾ ಇದ್ದಾರೆ ಆಕೆ, ಅಲ್ಲಿ ಮಗು ಅಲ್ಲಿ ಸತ್ತೋಗಿರುತ್ತೆ, ಅವಳು ಗತಿ ಮಗು ನೋಡೋಕೆ ಬಿಡ್ತಿರ್ಲಿಲ್ಲ, ಎಲ್ಲಿ ಬಂದ್ಬಿಡುತ್ತು ಅಂತ ಭಯ ಅಷ್ಟು ಮನೆ ಮಾಡ್ತು. ನಿಜವಾಗ್ಲೂ ಈ ಅಗಾಧವಾದ ಶಕ್ತಿ ಈ ಮನುಷ್ಯನ ಶಕ್ತಿಗಿಂತ ದೊಡ್ಡದಿದೆ, ಈ ಭೂಮಿಗಿಂತ ಇನ್ನೂ ದೊಡ್ಡದಿದೆ ಶಕ್ತಿ, ಅದಕ್ಕಿಂತ ದೊಡ್ಡ ಶಕ್ತಿ ಇದೆ ಬ್ರಹ್ಮಾಂಡ ಅಂತ ಹೇಳ್ತೀವಿ. ಆದರೆ ಇಲ್ಲಿ ನಾವು ಆಡ್ತಾ ಇರೋದು ಬೂಟಾಟಿಕೆನೆ.
ಓಕೆ. ಸೊ ಸರ್, ಇನ್ನೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದ್ದೀನಿ. ಈಗ ಒಂದು ಸುಮ್ಮನೆ ಎಕ್ಸಾಂಪಲ್ ಹೋಗ್ತೀನಿ ನಮ್ಮ ಮನೆಯಲ್ಲಿ.
ಹಾಗಂತ ಬೂಟಾಟಿಕೆ ಎಲ್ಲದೂ ಬೂಟಾಟಿಕೆ ಅಂತ ಹೇಳಲ್ಲ.
ಹಾಂ ಹಾಂ ಹೇಳಿ. ಹಾಂ, ಗೊತ್ತಾಯ್ತು.
ಈಗ ನನ್ನ ಏನೋ ಒಂದಿಷ್ಟು ತುಡಿತ ಎಷ್ಟು ಪರ್ಸೆಂಟ್ ನಂಬಿದ್ರೋ ಬಿಟ್ಟಿರೋ ಗೊತ್ತಿಲ್ಲ, ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ.
ಅದು ಯಾಕೆ ನೀವು 11% ನಾವು ಮಾತ್ರ ಅಂತ ತೆಗಿದ್ರೆ 89% ನಾನು ಅದು ಯಾಕೆ ಪರ್ಸೆಂಟೇಜ್ ಅದೇ ಪರ್ಸೆಂಟೇಜಿಗೆ ಹೋದ್ರಿ ನೀವು?
ಯಾಕೆಂದರೆ ನಾನು ಯೂಟ್ಯೂಬನ್ನು ನೋಡ್ಕೊಳ್ತಾ ಬಂದಾಗ
ಹ್ಞೂ ಹ್ಞೂ ಹ್ಞೂ
1 ಲಕ್ಷ ನೋಡಿದ್ರೆ, ನಾನು ಒಂದು ಯೂಟ್ಯೂಬ್ ನೋಡಿದ 475 ಅಲ್ಲ 790 ಏನೋ ಹಾಕಿದ್ದೀನಿ. ಮತ್ತು ಟಿವಿನಲ್ಲಿ ಮೊದಲು ಬರ್ತಿರ್ಲಿಲ್ಲ ಬಿಡಿ. ನೀವು ಒಂದು ಒಳ್ಳೆ ಮಾತು ಹೇಳಿದ್ರಿ. ಇವತ್ತು ನಾವು ಚರ್ಚೆ ನಡೆದ್ವಿ ಯಾರೋ ಬಗ್ಗೆ ಏನೋ ಬಗ್ಗೆ ಅಂದರೆ ಅದರ ಹಿಂದಿನ ಫೀಡ್ಬ್ಯಾಕ್ ಬರ್ತಿದ್ದು ಒಂದು ವಾರ ಆದಮೇಲೆ, 15 ದಿವಸ ಆದಮೇಲೆ. ಈಗ ಈ ಸಾಮಾಜಿಕ ಜಾಲತಾಣ ಬಂದಮೇಲೆ, ಸೋಷಿಯಲ್ ಮೀಡಿಯಾ ಬಂದಮೇಲೆ, ನಾನೇನೋ ಈಗ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಸೆಕೆಂಡ್ ಆಫ್ ಸೆಕೆಂಡಲ್ಲಿ 1 ಲಕ್ಷ ಜನ ಇದನ್ನೇ ಕಾರ್ಯಕ್ರಮ ನೋಡಿ, ನೀವೇ ಮಾಡಿ 1 ಲಕ್ಷ ಜನ ನೋಡಿ ಅಥವಾ 100 ಜನ ನೋಡಿದ್ದಾರೆ. hulikal nataraj ಬಗ್ಗೆ ಒಂದು 80%, ಇನ್ನು 20% ಅವರಿದ್ದೇ ಇರ್ತಾರೆ.
ಹ್ಞೂ ಓಕೆ.
ಅವ್ರನ್ನ ನಾನೇನು ಹೇಳ್ತೀನಿ, ಕಣ್ಣು ತೆರೆಸುವ ದಾನಿಗಳು ಅಂತ ಕರಿತೀನಿ ನಾನು ಅವ್ರಿಗೆ.
ಯಾಕೆ?
ಯಾಕೆಂದರೆ ನಂದು ಇನ್ನೇನಾದ್ರು ಉಳುಕಿದ್ದು, ನಾನೇನಾದ್ರು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದು ಬದಲಾವಣೆ ಮಾಡುವಂಥ.
ಓಕೆ,
ಇವ್ರು ಸುಮ್ಮನೆ ಎಸ್ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು ಅಷ್ಟೇ, ಇವ್ರು ಅಲ್ಲೇ ಇರ್ತಾರೆ. ಇವರು ಬೀದಿಗೂ ಬರ್ತಾರೆ, ಬೀದಿಗೆ ಬರಂಗೂ ಮಾಡ್ತಾರೆ, ಜಗತ್ ಪ್ರಸಿದ್ಧನೂ ಮಾಡ್ತಾರೆ. ಆದರೆ ನನ್ನ ಪರಿಸ್ಥಿತಿ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಅವರು ಹಿಂದ್ಗಡೆಯಿಂದ ನನ್ನನ್ನು ಒಂದು ತ್ರಿಶೂಲ ಚೂರ ಚುಚ್ಚುತ್ತಾ ಇದ್ದಾರೆ. ಅವ್ರ ಬಗ್ಗೆನೂ ನಾನು ಅತಿಯಾದ ಪ್ರೀತಿ ಇಟ್ಕೊಳ್ಬೇಕು ಸರ್.
ಕರೆಕ್ಟ್. ಸೊ ನಿಂದಕರು ಇರಬೇಕು ಅಂತ ಹೇಳಿದಾರಲ್ಲ,
ಇಲ್ಲ, ನಾನು ಆ ಭಾಷೆನೇ ಹೇಳಲ್ಲ,
ಅಲ್ಲ ನಿಂದಕರು ಅಲ್ಲ ಫುಲ್ ಬೇಡ,
ಬೇಡ ಬೇಡ, ಮುಂದಕ್ಕೆ ಹೋಗೋದು ಬೇಡ, ಅದು ಬೇರೆ ಥರ ತಿಳ್ಕೊಂಬಿಟ್ರೆ ಇರಬೇಕು.
ಬೇರೆ ಥರ ತಿರುಗುತ್ತೆ.
ಆದರೆ ತಿದ್ದುವವರು ಇರಬೇಕು, ಪಾಸಿಟಿವ್ ಆಗಿರಬೇಕು ಸರ್.
ತಿದ್ದಬೇಕು ಅಂತಲೇ ಮೊಸರಲ್ಲಿ ಕಲ್ಲು ಹುಡ್ಕೋಂಥ ಜನ ಬೇಡ ಅಂತ.
ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ.
ನನಗೆ ರಿಯಲಿ GaurishAkki, ಎಷ್ಟೋ ಜನ ಜ್ಞಾನಿಗಳು ಜೀವತ್ಯಾಗ ಮಾಡ್ಕೊಂಡಿದ್ರೆ, ಬುದ್ಧನು ಅಷ್ಟೆಲ್ಲ ಶಾಂತಿ ಶಾಂತಿ ಅಂತ ಹೇಳಿದರು. ಬುದ್ಧನಿಗೆ ಶಾಂತಿ ಇತ್ತ? ಶಾಂತಿನ ಹುಡುಕೊಂಡು ಹೋದರು. ಹಾಗೆ ಅನೇಕ ಸಾಧನ, ಮಹಾವೀರ ತಗೊಳ್ಳೋಣ, ಗೌತಮ ಬುದ್ಧ ತಗೊಳ್ಳೋಣ, ಆಗಿನ ಕಾಲದ ಆ ತಲೆಮಾರು ತಗೊಳ್ಳೋಣ. ನೀವು ಹೇಳಿದ ರಮಣ ಮಹರ್ಷಿ, ರಮಣ ಮಹರ್ಷಿಯವ್ರಿಗೂ ನೋವಿರ್ಲಿಲ್ವಾ? ಅವ್ರಿಗೆ ಕ್ಯಾನ್ಸರ್ ಆಗಲಿಲ್ವಾ? ಕಾಲಿಗೆ ತುಣ್ಕೊಂಬಿಡಿದು ತಡ್ಕೊಳ್ಳೋ ಶಕ್ತಿ ಇತ್ತಲ್ಲ ಅವ್ರಿಗೆ. ಸಮಾಜಕ್ಕೋಸ್ಕರ ದೇಹ ಮತ್ತು ಮನಸ್ಸನ್ನು ದಂಡಿಸಿದ್ರು ರಮಣಶ್ರೀ. ವಿವೇಕಾನಂದ 36 ವರ್ಷದೊಳಗಡೆ ಅವ್ರನ್ನ ಬಿಡ್ತಾ ತುಡಿತಾ ತುಡಿತಾ ಇತ್ತು, ಬಿಡ್ತಾ ಈ ಪ್ರಕೃತಿಯ ಒಳಗಡೆ ನೀವು ಅಲ್ಲಿಗೆ ಬರ್ತಾ ಇದ್ದೀನಿ, ಒಂದೇನೋ ಇದೆ ಅಗಾಧವಾದದ್ದು, ನೀನೇನು ಮಾಡಿದ್ರು ಇದ್ರೊಳಗಡೆ ನಂದೊಂದು ವಿಜ್ಞಾನ ಇದೆ, ನನ್ನೊಂದೇನೋ ಇದೆ ಅಂತ ಕುಕ್ತಲೇ ಇರುತ್ತೆ. ಅದರಲ್ಲಿ ನಾವು ಜಾಗೃತರಾಗ್ತೀವಿ. ಆದರೆ ಇವರು ಕುಕ್ಕರ್ ಇದ್ದಾರಲ್ಲ, ಈ ಜನ ಇದ್ದಾರಲ್ಲ, ಈ ಜನದ ಬಗ್ಗೆ ನಾವು ಸ್ವಲ್ಪ ಜಾಗೃತಿ ಇದೆ. ನನಗೆ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ರಿಯಲಿ ನೀವು 8 ಅವರ್ಸ್ ನಿದ್ದೆ ಮಾಡ್ತೀರೇನೋ ಗೊತ್ತಿಲ್ಲ. ನಾನು ಇದಕ್ಕೆ ಬಂದಿದ್ದು 97ರಿಂದ ಇಲ್ಲಿವರೆಗೂ ಈ ಜರ್ನಿ. ಅದಕ್ಕಿಂತ ಮುಂಚೆ ನಾನು ಯಾಕೆ ಬಂದೆ ಅನ್ನೋದ್ರ ಬಗ್ಗೆ, ಇದಕ್ಕೆ ತುಡಿತ ಯಾಕಾಗಿತ್ತು, ಬರೀ ಪ್ರಚಾರದ ಹುಚ್ಚು hulikal nataraj ಅಂತಂದರು.
ಅದು ನಾನು ಕೇಳ್ತೀನಿ.
ಆದರೆ ನಿದ್ದೆ ಮಾಡಿಲ್ಲ ಸರ್. ನನ್ನ ಜೊತೆ ನನ್ನ ಶ್ರೀಮತಿಯವರು ಕೂಡ ನನ್ನ ಕುಟುಂಬದಲ್ಲಿರುವಷ್ಟು ನೋವುಗಳು ಬೇರೆ ಕುಟುಂಬದಲ್ಲಿದೆ ಏನೋ ಗೊತ್ತಿಲ್ಲ.